ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗಿದೆ. ಸೊ ಹೀಗಾಗಿ ಜನರೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆತಂಕಕ್ಕೆ ಒಳಗಾಗಿದ್ದಾರೆ. ಆಸ್ಪತ್ರೆಗಳಿಗೆ ಬಂದು ಚಿಕಿತ್ಸೆ ಚೆಕಪ್ ಅನ್ನ ಮಾಡ್ತಾ ಇದ್ದಾರೆ. ಮೈಸೂರಿನ ಜಯದೇವ ಆಸ್ಪತ್ರೆ ಕೂಡ ಫುಲ್ ರಶ್ ಆಗಿದೆ. ಆಸ್ಪತ್ರೆಗೆ ಸಾಕಷ್ಟು ಪ್ರಮಾಣದಲ್ಲಿ ಜನರು ಆಗಮಿಸ್ತಾ ಇದ್ದಾರೆ. ಮೈಸೂರು, ಮಂಡ್ಯ, ಹಾಸನದ ಭಾಗದಿಂದ ಜನರು ಆಗಮಿಸಿ ಚೆಕಪ್ಗೆ ಒಳಗಾಗ್ತಾ ಇದ್ದಾರೆ. ಚಾಮರಾಜನಗರದಿಂದಲೂ ಕೂಡ ರೋಗಿಗಳು ಬರ್ತಾ ಇದ್ದಾರೆ. ಮುಂಜಾನೆಯಿಂದಲೇ ಒ ಪಿ ಡಿಯಲ್ಲಿ ಜನವೋ ಜನ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಜನ ನಿಯಂತ್ರಣ ಮಾಡಲಾಗದೆ ಬ್ಯಾರಿಕೇಡ್ ಹಾಕಲಾಗಿದೆ. ಅಲ್ಲಿ ಅಲ್ಲಿ ಬ್ಯಾರಿಕೇಡ್ ಮೂಲಕ ಅಲ್ಲಿ ಚಿಕಿತ್ಸೆಗೆ ಕಳಿಸಲಾಗ್ತಾ ಇದೆ. ಬ್ಯಾರಿಕೇಡ್ ಸಿಸ್ಟಮ್ನ ಸಾಲಲ್ಲಿ ನಿಂತವರ ಪೈಕಿ ಯುವಕ ಯುವತಿಯರೇ ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ ಅನ್ನೋದನ್ನು ಗಮನಿಸಬೇಕು. ಐನೂರಿಂದ ಒಂದೂವರೆ ಸಾವಿರಕ್ಕೆ ರೋಗಿಗಳ ಸಂಖ್ಯೆಯಲ್ಲಿ ಹೆಚ್ಚಾಗಿದೆ.
ಹಾಸನ ಜಿಲ್ಲೆಯಲ್ಲಿ ನಲವತ್ತು ದಿನದ ಅಂತರದಲ್ಲಿ ಇಪ್ಪತ್ತಕ್ಕೂ ಅಧಿಕ ಜನ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇಂಥದ್ದೊಂದು ಘಟನೆ ನಡೆದ ಹಿನ್ನೆಲೆಯಲ್ಲಿ ಈಗ ಹಾಸನ ಜಿಲ್ಲೆ ಸೇರಿದಂತೆ ಸುತ್ತಮುತ್ತ ಜಿಲ್ಲೆಯ ಯುವಕರು ಮತ್ತೆ ಜನರಲ್ಲಿ ಒಂದು ರೀತಿಯಲ್ಲಿ ಪ್ಯಾನಿಕ್ ಶುರುವಾಗಿರ್ತಕ್ಕಂಥದ್ದು, ಸಮೂಹ ಸನ್ನಿ ಶುರುವಾಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಹಾಸನದಲ್ಲಿ ಆದಂತಹ ಇಂತಹ ಒಂದು ಘಟನೆ ಏನಿದೆ ಅದು ಮೈಸೂರಿನ ಜಯದೇವ ಆಸ್ಪತ್ರೆ ಮೇಲೂ ಕೂಡ ದೊಡ್ಡ ಮಟ್ಟದ ಎಫೆಕ್ಟ್ ಅನ್ನ ಬೀರಿದೆ. ನಾವಿಲ್ಲಿ ಗಮನಿಸಬಹುದು ಜಯದೇವ ಆಸ್ಪತ್ರೆಯ ಪರಿಸ್ಥಿತಿ ಯಾವ ರೀತಿಯಾಗಿ ಆಗಿದೆ ಅಂತೇಳಿ. ಜಯದೇವ ಆಸ್ಪತ್ರೆಯ ಒ ಪಿ ಡಿಯಲ್ಲಿ ನಾವಿದ್ದೀವಿ. ದಾಂಗುಡಿ ಇಡ್ತಾ ಇದ್ದಾರೆ ತಮ್ಮ ಹೃದಯದ ತಪಾಸಣೆಯನ್ನ ಮಾಡಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ. ಜನಕ್ಕೆ ಕಾಯಿಲೆ ಇದೆಯೋ ಇಲ್ವೋ ಅದಂತೂ ಗೊತ್ತಿಲ್ಲ, ಅದರ ಪ್ಯಾನಿಕ್ ಆಗಿದ್ದಾರೆ. ಅದರಲ್ಲೂ ಕೂಡ ಬರ್ತಕ್ಕಂಥ ರೋಗಿಗಳೇನಿದ್ದಾರೆ, ಈಗ ಹೊರ ರೋಗಿಗಳ ವಿಭಾಗದಲ್ಲಿ ನಾವಿದ್ದೀವಿ, ಯಾವ ರೀತಿಯಾಗಿ ಸರತಿ ಸಾಲಿನಲ್ಲಿ ಜನ ಇದ್ದಾರೆ ಅಂತೇಳಿ ಜನ ನಾವೀಗ ಗಮನಿಸ್ಬೋದು. ಆಷಾಢ ಇದೆ, ಆಷಾಢ ಶುಕ್ರವಾರ ದೇವಸ್ಥಾನಗಳಿಗೂ ಕೂಡ ಮುಂಜಾನೆಯಿಂದನೇ ಕೂಡ ಈ ರೀತಿಯಾಗಿ ಸರತಿ ಸಾಲಲ್ಲಿ ನಿಂತಾರೆ. ಆ ರೀತಿಯಲ್ಲಿ ಆಸ್ಪತ್ರೆಗೆ ಸರತಿ ಸಾಲಲ್ಲಿ ಬಂದು ನಿಂತು ತೋರಿಸ್ಕೊಳ್ಳುವಂತಹ ಕೆಲಸವನ್ನ, ಅಂದ್ರೆ ತಮಗೆ ಆರೋಗ್ಯದ ಸಮಸ್ಯೆ ಇದೆಯಾ, ಅದರಲ್ಲೂ ಕೂಡ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳೇನಾದ್ರೂ ಇದೆಯಾ ಅಂತೇಳಿ ಒಂದು ಸಣ್ಣ ಎದೆ ನೋವು ಬಂದ್ರೂ ಕೂಡ ಜನ ಸಂಪೂರ್ಣವಾಗಿ ಆಸ್ಪತ್ರೆಗೆ ದಾಂಗುಡಿ ಇಡ್ತಾ ಇದ್ದಾರೆ. ಒಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಪ್ರತಿನಿತ್ಯ ಕೂಡ ಈ ಒಂದು ಆಸ್ಪತ್ರೆಗೆ ಒಂದು ಐನೂರು ಜನ ಬರ್ತಾ ಇದ್ರು. ಆದ್ರೆ ಐನೂರು ಜನ ಬರುವಂಥದ್ದು ಇವತ್ತು ಒಂದೂವರೆ ಸಾವಿರವನ್ನು ದಾಟ್ತಾ ಇದೆ. ಮೂರು.
ಇದು Asianet news network ಪ್ರಸ್ತುತಿ.